ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Iran ಮೇಲೆ ಭಯಂಕರ ಬಂಕರ್ ಬಸ್ಟರ್ ಬಾಂಬ್ಗಳ ಸುರಿಮಳೆಗೈದ ಮೇಲೆ ಏನಾಗ್ತಾ ಇದೆ, ಬ್ಯಾಕ್ ಟು ಬ್ಯಾಕ್ ಬೆಳವಣಿಗೆಗಳಾಗ್ತಿರೋದು, ಆ ಡೀಟೇಲ್ಸ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಈಗ Iran ನಿಂದ ಬರ್ತಿರುವಂತಹ ಬಿಗ್ ನ್ಯೂಸ್ ಏನು, Israel ಮೇಲೆ ಬೆಂಕಿ ಉಂಡೆಗಳನ್ನ ಉಗುಳ್ತಾ ಇದೆ Iran ಅನ್ನೋದು ಒಂದು ಕಡೆ ಆದ್ರೆ, ನೋಡಿ Iran ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದೆ ಅವರ ವ್ಯವಸ್ಥೆಯಿಂದ ಅಧಿಕೃತವಾಗಿ ಬರ್ತಿರೋ ಮಾಹಿತಿ. Iran ನ National Nuclear Safety System Centre ಇದು ಏನಂತ ಹೇಳಿದೆ, ಯಾವುದೇ ರೇಡಿಯೇಷನ್ ಡಿಟೆಕ್ಟರ್ಸು ಒಂದೇ ಒಂದು ಸಣ್ಣ ಇಂಚಿನಷ್ಟು ಕೂಡ ರೇಡಿಯೋ ಆಕ್ಟಿವ್ ರಿಲೀಸನ್ನು ಡಿಟೆಕ್ಟೇ ಮಾಡಿಲ್ಲ, ಯಾವುದೇ ರೇಡಿಯೋ ಆಕ್ಟಿವ್ ಲೀಕೇಜು ಡಿಟೆಕ್ಷನ್ ಆಗೇ ಇಲ್ಲ ಅಂದಮೇಲೆ ಇವ್ರ ಸ್ಟ್ರೈಕಿಂದ ನಮಗೆ ಏನೂ ಡ್ಯಾಮೇಜ್ ಆಗಿಲ್ಲ ಅನ್ನೋ ಅರ್ಥ ಅರ್ಥ ಮಾಡ್ಕೊಳ್ಳಿ. ಇನ್ನೂ ಅಮೆರಿಕದ ಈ ಬಂಕರ್ ಬಸ್ಟರ್ ಸ್ಟ್ರೈಕಿಂದ ನಮಗೆ ಏನೂ ಸಮಸ್ಯೆಯಾಗಿಲ್ಲ ಅನ್ನೋದನ್ನು ಅವರು ಅಧಿಕೃತವಾಗಿ ರಿಲೀಸ್ ಮಾಡಿದ್ದಾರೆ ಡೇಟಾವನ್ನು. ಅದರ ಜೊತೆ ಜೊತೆಗೆ ಯಾರೇ ಏನೇ ಕುತಂತ್ರ ಮಾಡಿದ್ರೂ ಕೂಡ ನಮ್ಮ ನ್ಯೂಕ್ಲಿಯರ್ ಮಾರ್ಟಿಯರ್ಸ್ ಯಾರ್ಯಾರು ಈ ನ್ಯೂಕ್ಲಿಯರ್ ಸಿಸ್ಟಮ್ನ ಡೆವಲಪ್ ಮಾಡೋದಕ್ಕಾಗಿ ಹುತಾತ್ಮರಾಗಿದ್ದಾರಲ್ಲ, ಅವರ ಶ್ರಮ ಎಲ್ಲ ನಾವು ಮಣ್ಣು ಪಾಲಾಗೋಕೆ ಬಿಡಲ್ಲ. ನಮ್ಮ ಈ ಪರಿಶ್ರಮ ದೇಶ ಕಟ್ಟೋ ನಿಟ್ಟಿನಲ್ಲಿ, ದೇಶವನ್ನು ಮತ್ತಷ್ಟು ಗಟ್ಟಿಯಾಗಿಸೋ ನಿಟ್ಟಿನಲ್ಲಿ ನಮ್ಮ ಶ್ರಮ ಮುಂದುವರಿಯುತ್ತೆ ಅಂತಿದ್ದಾರೆ. ಅಂದ್ರೆ ಅಧಿಕೃತವಾಗಿ Nuclear weapon ಬಗ್ಗೆ ನಾವು ಏನೂ ಮಾಡ್ತಿಲ್ಲ ಅಂತ ಹೇಳ್ತಾ ಇದ್ದೆ Iran, ನಾವು ನಮ್ಮವರ ಶ್ರಮ ವ್ಯರ್ಥ ಆಗೋಕೆ ಬಿಡಲ್ಲ ಅನ್ನುವಂಥ ಬಿಗ್ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರೋದು. Iran ಈಗ ಕ್ಲಿಯರ್ ಆಗಿ ಹೇಳ್ತಾ ಇದೆ, America ಮಾಡಿದಂಥ ಈ ಕೆಲಸಕ್ಕೆ ಎಂದೂ ಮರೆಯಲಾಗದಂತಹ ಮತ್ತು ಸದಾ ಇದರ ಪರಿಣಾಮ ಇರಬೇಕು ಅಂಥದ್ದೊಂದು ಭಯಂಕರವಾದಂಥ ಪರಿಣಾಮವನ್ನು ನೀವು ಎದುರಿಸ್ತೀರಿ ಅಂದ್ರೆ America ಎದುರಿಸುತ್ತೆ ಅನ್ನುವಂಥ ಘೋಷಣೆ ಮೊಳಗಿಸಿದ್ದು. ಅದರ ಬೆನ್ನಲ್ಲೇ Israel ಮೇಲೆ ಈಗ ಬೆಂಕಿ ಉಂಡೆಗಳನ್ನು ಉಗುಳ್ತಾ ಇರೋದು. ಮೂವತ್ತು ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನ ಬ್ಯಾಕ್ ಟು ಬ್ಯಾಕ್ ಈಗ ಫೈರ್ ಮಾಡಿರೋದು. Iran ಅಟ್ಯಾಕ್ ಮಾಡಿದೆ, ಲೇಟೆಸ್ಟ್ ಅಟ್ಯಾಕ್ ಈಗ. ಸೊ Iran ಯಾವ ಕಾರಣಕ್ಕೂ ಸುಮ್ಮನೆ ಕೂರೋದಕ್ಕೆ ರೆಡಿ ಇಲ್ಲ. ಅಂದ್ರೆ ನಿಜಕ್ಕೂ ಅವರನ್ನ America ಅಳಿಸ್ ಹಾಕಿದ್ದೇ ಹೌದಾದ್ರೆ, Trump ಹೇಳ್ತಿರೋ ರೀತಿಯಲ್ಲಿ ನಾವೆಲ್ಲ ಮುಗಿಸ್ಬಿಟ್ಟಿದ್ದೀವಿ, ನ್ಯೂಕ್ಲಿಯರ್ ಇನ್ಸ್ಟಾಲೇಷನ್ ಅನ್ನ ಅಳಸೇ ಹಾಕ್ಬಿಟ್ಟಿದ್ದೀವಿ ಅನ್ನೋದೇ ಸತ್ಯವಾಗಿದ್ರೆ, ಈ ಮಟ್ಟಿಗೆ Iran ಮತ್ತೆ ಎದ್ದೆದ್ದು ನಿಲ್ಲೋದಕ್ಕೆ ಸಾಧ್ಯವಾಗ್ತಿತ್ತ? ರೇಡಿಯೋ ಆಕ್ಟಿವ್ ಲೀಕೇಜ್ ಆಗಿದ್ದೇ ಹೌದಾದ್ರೆ, ಲೀಕೇಜ್ ಏನು, ಇವ್ರು ಹಾಕಿದ ಬಂಕರ್ ಬಸ್ಟರ್ ಸರಿಯಾಗಿ ವರ್ಕ್ ಆಗಿದ್ರೆ ಎಲ್ಲ ಧ್ವಂಸ ಆಗಿರ್ಬೇಕಿತ್ತು. ನ್ಯೂಕ್ಲಿಯರ್ ಇನ್ಸ್ಟಾಲೇಷನ್ ಅಲ್ಲಿ ಬರ್ಸ್ಟ್ ಆಗಿಬಿಟ್ರೆ ಏನಾಗುತ್ತೆ ಕಥೆ? ಕೆಮಿಕಲ್ ರಿಯಾಕ್ಷನ್ ಆಗಿ ಇಷ್ಟೊತ್ತಿಗೆ ಅಲ್ಲಿನ ಸಾವು ನೋವು ವರದಿ ಆಗದೆ ಇರ್ತಿತ್ತ? ವಿಶ್ವಸಂಸ್ಥೆಯ ನ್ಯೂಕ್ಲಿಯರ್ ವಾಚ್ ಡಾಗ್ ರಿಪೋರ್ಟ್ ಮಾಡದೇ ಇರ್ತಿತ್ತ? ವಿಶ್ವಸಂಸ್ಥೆ ಕೂಡ ಬಹಳ ಆಘಾತಕಾರಿ ಈ ಬೆಳವಣಿಗೆ ಅಂತ ಹೇಳಿದೆ. ಎನಿವೇ, ಅಮೆರಿಕದ್ದೇ ಕಂಟ್ರೋಲ್ ಇರೋದು ಯು ಎನ್, ಅದನ್ನ ಗೊತ್ತಿರೋದೇ. ಆದರೂ ಬಾಯಿ ಮಾತಿಗಾದರೂ ಇದು ಆಘಾತಕಾರಿ, ಇದನ್ನು ಅಮೆರಿಕದಿಂದ ಎಕ್ಸ್ಪೆಕ್ಟು ಮಾಡಿರಲಿಲ್ಲ, ಇದು ಬಹಳ ದೊಡ್ಡ ತಪ್ಪು ಅಂತ ಖಂಡಿಸಿದೆ. ನರೇಂದ್ರ Modi ಅವರು Iran ಗೆ ಕಾಲ್ ಮಾಡಿದ್ದಾರೆ. Iran Modi ಮಧ್ಯಪ್ರವೇಶ ಮಾಡಲೇಬೇಕು ಅಂತ ಕೇಳ್ಕೊಂಡ ಬೆನ್ನಲ್ಲೇ Modi ಕಾಲ್ ಮಾಡಿ, ಇದು ತಪ್ಪು ನೀವು ಮಾಡ್ತಿರೋದು, ಮತ್ತೆ ಎಸ್ಕಲೇಟ್ ಮಾಡ್ತಿದ್ದೀರಾ, ನೀವು ಅರ್ಥ ಮಾಡ್ಕೊಳ್ಳಿ, ಯುದ್ಧದ ಸಮಯ ಅಲ್ಲ, ನಾವು Israel ಜೊತೆನೂ ಮಾತಾಡ್ತೀವಿ, ದಯವಿಟ್ಟು ಇಬ್ಬರು ಶಾಂತರಾಗಿ ಮಾತುಕತೆಯಲ್ಲಿ ಇದನ್ನ ಮುಗಿಸಿಬಿಡಿ, ಎಷ್ಟು ನಷ್ಟ ಆಗ್ತಿದೆ ಜನರಿಗೆ, ಎಷ್ಟು ನಷ್ಟ ಆಗ್ತಿದೆ ಅನ್ನುವಂಥ ಪಾಠವನ್ನ ಮಾಡೋ ಪ್ರಯತ್ನ ಅಂತೂ ಮಾಡಿದೆ ಭಾರತ. ಮತ್ತೊಂದ್ ಕಡೆ Iran ಈಗ ಅಲ್ಲಿರುವಂತಹ ಅಮೆರಿಕದ ನಾಗರಿಕರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಮತ್ತು ಅಮೆರಿಕದ ಕಚೇರಿಗಳನ್ನ ಎಲ್ಲೆಲ್ಲಿದೆಯೋ ರಾಯಭಾರಿ ಕಚೇರಿಗಳು ಅದನ್ನೆಲ್ಲ ಅಕ್ಕಪಕ್ಕದ ರಾಷ್ಟ್ರಗಳಲ್ಲೂ ಕೂಡ ಹೊಡೆದು ಉರುಳಿಸುತ್ತೆ ಅನ್ನೋ ರೀತಿಯಲ್ಲಿ ಟಾರ್ಗೆಟ್ ಫಿಕ್ಸ್ ಆಗ್ತಾ ಇದೆ. ಆ ಸುದ್ದಿಗಳು ಬರ್ತಿದ್ದಾವೆ. ಮತ್ತೊಂದ್ ಕಡೆ Iran ಎಲ್ಲೆಲ್ಲ ಹಿಟ್ ಮಾಡುತ್ತೆ, ಯಾವ ಯಾವ ಅಮೆರಿಕದ ಯಾವ್ಯಾವ ಏರ್ ಬೇಸ್ಗಳನ್ನ ಹೊಡೆಯುತ್ತೆ ಅನ್ನುವಂಥ ಒಂದು ಲಿಸ್ಟ್ ಬರ್ತಿದೆ ಈಗ. ಅಂದ್ರೆ ಅವರ ಪ್ರಿಪರೇಷನ್ ಹೇಗಿದೆ, ಅಮೆರಿಕಕ್ಕೆ ಎಷ್ಟು ದೊಡ್ಡ ಡ್ಯಾಮೇಜ್ ಮಾಡುತ್ತೆ, ಅಮೆರಿಕದ ಸೇನಾ ನೆಲೆಗಳು ಜಗತ್ತಿನಾದ್ಯಂತ ಬೇರೆ ಬೇರೆ ರಾಷ್ಟ್ರಗಳಲ್ಲೆಲ್ಲ ಕಡೆ ಇದೆ. Iran ತನಗೆ ಯಾವ್ಯಾವ್ದು ಹತ್ರ ಇದೆಯೋ ಅದೆಲ್ಲವನ್ನ ಈಗ ಧ್ವಂಸ ಮಾಡೋ ಪ್ಲಾನ್ ಮಾಡ್ಕೊಂಡಿದೆ. ಆ ಲಿಸ್ಟ್ ಇಡ್ತೀವಿ ನೋಡಿ ಹೇಗಿದೆ ಪ್ಲಾನ್ ಅನ್ನುವ ಸುದ್ದಿ ಕೂಡ ಬರ್ತಿದೆ. ಇದಕ್ಕಿಂತ ಮುಂಚೆ, ಅಟ್ಯಾಕ್ ಮಾಡೋಕ್ಕಿಂತ ಮುಂಚೆ ಮತ್ತೊಂದು ಆಘಾತಕಾರಿ ಸುದ್ದಿ, ಅದು ಭಾರತಕ್ಕೂ ಆಘಾತ, ಎಲ್ಲ ರಾಷ್ಟ್ರಗಳಿಗೂ ಆಘಾತ. ಏನಪ್ಪಾ ಅಂತ ಕೇಳಿದ್ರೆ ಅಲ್ಲಿನ ಬ್ರಿಗೇಡಿಯರ್ ಜನರಲ್ ಯಾರು, I R G C ನೇವಿಯ ಪ್ರಮುಖ ಅಧಿಕಾರಿ ಈಗ ಹೇಳ್ತಾ ಇರೋದು ಏನಂತ, ಹಾರ್ಮೋಸ್ ಅಂದ್ರೆ ಜಲಸಂಧಿ ಹಾರ್ಮೋಸ್ ಇದೆಲ್ಲ ಜಗತ್ತಿನ ಇಪ್ಪತ್ತಿಪ್ಪತ್ತೈದು ಪರ್ಸೆಂಟ್ ಗ್ಯಾಸ್ ಮತ್ತೆ ತೈಲ ಸರಬರಾಜಾಗುವಂಥ ಈ ಜಲಸಂಧಿಯನ್ನ ನಾವು ಈ ಕ್ಷಣದಲ್ಲೇ ಕ್ಲೋಸ್ ಮಾಡೋದಕ್ಕೆ ತಯಾರಿ ಮಾಡ್ತಿದ್ದೀವಿ. ಸೊ ಯಾವುದೇ ಸಮಯದಲ್ಲಿ ಹಾರ್ಮೋಸ್ ಕ್ಲೋಸ್ ಆಗ್ಬೋದು ಅನ್ನುವಂಥ ಬಿಗ್ ಅನೌನ್ಸ್ಮೆಂಟ್ ಕೂಡ ಈಗ ಮೊಳಗಿರೋದು. ಮತ್ತು ನಮ್ಮ ನೇವಿಯನ್ನ ಈಗ ಅಖಾಡಕ್ಕಿಳಿಸ್ತೀವಿ, ಎಂಥ ದೊಡ್ಡ ವಿಧ್ವಂಸ ಕಾದಿದೆ ಅನ್ನುವಂಥ ಮೆಸೇಜನ್ನು ಕೊಟ್ಟಿದ್ದಾರೆ. ಭಾರತ ಅಂತೂ ಫಾರ್ಟಿ ಪರ್ಸೆಂಟು ಇಲ್ಲಿಂದ ಆಯಿಲ್ ಮತ್ತು ಗ್ಯಾಸ್ ಎಲ್ಲ ಸರಬರಾಜು ಆಗೋದು ಹಾರ್ಮೋಸ್ ಮೂಲಕವೇ. ಹಾಗೆ ಚೀನಾನು ಫಾರ್ಟಿ ಪರ್ಸೆಂಟ್ ಡಿಪೆಂಡ್ ಆಗಿದೆ. ಬೇರೆ ಬೇರೆ ರಾಷ್ಟ್ರಗಳು ಜರ್ಮನಿ, ಫ್ರಾನ್ಸ್, ಇಟಲಿ ಎಲ್ಲರಿಗೂ ಬೇಕು. ಮಿನಿಮಮ್ ಟ್ವೆಂಟಿ ಪರ್ಸೆಂಟ್ ಇಲ್ಲಿ ಎಲ್ಲರದು ಡಿಪೆಂಡೆನ್ಸಿ ಇದೆ. ಅಮೆರಿಕಕ್ಕೆ ಸಿಕ್ಕಾಪಟ್ಟೆ ನಷ್ಟ ಆಗದಿದ್ರು ಕೂಡ ಅವ್ರಿಗೂ ಒಂದಿಷ್ಟು ಸಮಸ್ಯೆ ಅಂತೂ ಆಗುತ್ತೆ. ಎಲ್ಲರಿಗೂ ಇದರಿಂದ ಹಣದುಬ್ಬರ, ತೈಲದ ಬೆಲೆ ಹೆಚ್ಚಳ, ಕಂಗಾಲು ಮಾಡುವಂಥ, ಜಗತ್ತಿನ ಪವರ್ ಸಪ್ಲೈ ಚೈನ್ ಅನ್ನೇ ಕಟ್ ಮಾಡುವಂಥ ಒಂದು ಬಿಗ್ ಸ್ಟೆಪ್ ಅನ್ನ ಈಗ ತಗೊಳ್ತೀವಿ ಅಂತ Iran ಘೋಷಣೆ ಮಾಡಿದ್ದು. ಅಂಥದ್ದೊಂದು ಆತಂಕ ಇತ್ತು ಜಗತ್ತಿಗೆ, ಆ ಕ್ಷಣವೇ ಬಂದುಬಿಟ್ಟಿದೆ ಈಗ. ಇನ್ನು ಅಮೆರಿಕಕ್ಕೆ ಎಲ್ಲೆಲ್ಲಿ ಹೊಡೆಯುತ್ತೆ ಅನ್ನುವಂಥ ಲಿಸ್ಟ್ ಅನ್ನ ನೋಡ್ತಾ ಹೋಗೋಣ. ಈಗ ಯಾವ್ಯಾವ ಏರ್ ಬೇಸ್ ಅನ್ನ ಹೊಡೆಯುತ್ತೆ Iran. ಮೂಲಗಳ ಮಾಹಿತಿ ಪ್ರಕಾರ Iran ನ ಟಾರ್ಗೆಟ್ ಇದು. ಅಮೆರಿಕದ ಏರ್ ಬೇಸ್ಗಳು ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಇವೆಯಲ್ಲ, ಖತಾರ್ನಲ್ಲಿರುವಂತಹ ಅಲ್ ಉದಿದ್ ಏರ್ ಬೇಸ್ ಅನ್ನ ಹೊಡೆಯುತ್ತೆ ಫಸ್ಟು ಅಂತ ಹೇಳಲಾಗ್ತಿದೆ. ಇಲ್ಲಿ U S ಮಿಲಿಟರಿ ಬೇಸು ಬಹಳ ದೊಡ್ಡ ಪ್ರಮಾಣದಲ್ಲಿ ಶಕ್ತಿ ಹೊಂದಿದೆ. ಹಾಗಾಗಿ ಅವರು ಒಂದಿಷ್ಟು ಏರ್ಕ್ರಾಫ್ಟ್ಗಳನ್ನೆಲ್ಲ ಶಿಫ್ಟ್ ಮಾಡ್ಕೊಂಡಿದ್ದಾರೆ. ಈ ಪ್ಲಾನ್ ಇದ್ದಿದ್ದಕ್ಕೇನೆ ನೆಕ್ಸ್ಟ್ ನಮ್ಮನ್ನು ಹೊಡಿತಾರೆ ಇವರು ಅಂತಾನೆ ಅಕ್ಕಪಕ್ಕದ ರಾಷ್ಟ್ರಗಳಿಂದ ಶಿಫ್ಟ್ ಮಾಡ್ಕೊಂಡಿದ್ದಾರೆ. ಆದರೆ ಕಂಪ್ಲೀಟ್ ಆಗಿ ಅವರ ಎಲ್ಲ ಏರ್ ಬೇಸ್ಗಳನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. U S Navy fifth fleet headquarters ಅಲ್ಲಿ ಬಹ್ರೇನಲ್ಲಿದೆ, ಅದನ್ನ ಅಟ್ಯಾಕ್ ಮಾಡುವಂಥ ತಯಾರಿ ಮಾಡ್ಕೊಳ್ತಾ ಇದೆ ಈಗ.
ಇರಾಕ್ನಲ್ಲಿರುವಂಥ ಏರ್ ಬೇಸು Iran ಈಗ ಇರಾಕ್ನಲ್ಲಿರುವಂಥ ಯು ಎಸ್ನ ಏರ್ ಬೇಸು ಎರಡು ಸಾವಿರದ ಇಪ್ಪತ್ತರಲ್ಲಿ ಯಾರನ್ನ ಈ ಸೊಲೆಮಾನಿಯನ್ನ, ಕಸೆಮ್ ಸೊಲೆಮಾನಿಯನ್ನ ಅಟ್ಯಾಕ್ ಮಾಡಿದ ಬಳಿಕ ಇಲ್ಲಿ ಅಟ್ಯಾಕ್ ಆಗಿತ್ತು, Iran ಇಲ್ಲಿ ಅಟ್ಯಾಕ್ ಮಾಡಿತ್ತು. ಈಗ ಮತ್ತೆ ಅಮೆರಿಕದ ಈ ಎಸ್ಕಲೇಷನ್ ಬೆನ್ನಲ್ಲೇ ಅಲ್ ಅಸಾದ್ ಏರ್ ಬೇಸ್, ಇರಾಕ್ನಲ್ಲಿರುವಂಥ ಈ ಏರ್ ಬೇಸ್ ಅನ್ನು ಕೂಡ ಹಿಟ್ ಮಾಡೋದಕ್ಕೆ ರೆಡಿ ಆಗಿದೆ Iran. ಅದರ ಜೊತೆಗೆ ಹರೀರ್ ಏರ್ ಬೇಸ್ ಇದೇ ಇರೋದೆಲ್ಲಿ, ಇರಾಕ್ನಲ್ಲೇ ಇರುವಂಥ ಏರ್ ಬೇಸ್ ಇದು. ಮತ್ತು ಟಾನ್ಫ್ ಗ್ಯಾರಿಸನ್, ಅಲ್ ಟಾನ್ಫ್ ಗ್ಯಾರಿಸನ್ ಅನ್ನುವಂಥ ಸೌತ್ ಸಿರಿಯಾದಲ್ಲಿರುವಂಥ ಏರ್ ಬೇಸು ಇಲ್ಲೂ ಕೂಡ ಅಟ್ಯಾಕ್ ಮಾಡೋಕೆ ರೆಡಿ ಆಗ್ತಿದೆ. ಅಲ್ ದಫ್ರಾ ಏರ್ ಬೇಸ್ ಇದೆಲ್ಲಿದೆ? ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂದರೆ ಯು ಎ ಇಯಲ್ಲಿರುವಂಥ ಏರ್ ಬೇಸನ್ನು ಕೂಡ ಟಾರ್ಗೆಟ್ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದೆ. ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಏನು ಅವರ ಫೈಟರ್ ಜೆಟ್ಸ್ ಎಲ್ಲ ಇವೆ, ಹಾಗೆ ಪ್ಲೇನ್ಸು, ಡ್ರೋನ್ಸ್ ಎಲ್ಲ ಲೊಕೇಟ್ ಆಗಿರುವಂಥ ಈ ಯು ಎ ಇ ಏರ್ ಬೇಸನ್ನು ಅಟ್ಯಾಕ್ ಮಾಡುತ್ತೆ ಈಗ ಇರಾಕ್ ಅಂತ, ಅಂದರೆ Iran ಅಂತ ಹೇಳಲಾಗ್ತಿದೆ ಸದ್ಯ. ಮತ್ತು ಅಲಿ ಅಲ್ ಸಲೀಂ ಏರ್ ಬೇಸು ಇದಿರೋದು ಕುವೈತಲ್ಲಿ, ಟ್ವೆಂಟಿ ಮೈಲ್ಸ್ ಅಷ್ಟೇ ಇರಾಕಿ ಬಾರ್ಡ್ರಿಂದ ಟ್ವೆಂಟಿ ಮೈಲ್ಸು. ಸೊ ತಮಗೆ ಹತ್ತಿರ ಇರುವ, ತಮಗೆ ಎಲ್ಲಿ ಆಕ್ಸೆಸ್ ಇದೆಯೋ ಅಲ್ಲೆಲ್ಲ ಹೊಡೆಯೋದಕ್ಕೆ ಈಗ ರೆಡಿ ಆಗಿದೆ. ಅವರ ಪ್ರಜೆಗಳನ್ನು ಬಿಡಲ್ಲ ನಾವು, ಅಮೆರಿಕದ ವಿವಿಧ ರಾಷ್ಟ್ರಗಳಲ್ಲಿರುವಂಥ ಏರ್ ಬೇಸನ್ನು ಉಡೀಸ್ ಮಾಡ್ತೀವಿ ಅಂತ ಬಿಗ್ ಸ್ಟೆಪ್ ಅನ್ನ ತಗೊಳ್ತಾ ಇರೋದು. ಸೊ ಇರಾಕ್ ಈಗ ಅರಬ್ ಎಮಿರೇಟ್ಸ್ ಸೇರಿದಂತೆ Israel ನಲ್ಲಿರುವಂಥ ರಾಯಭಾರಿ, ಅಮೆರಿಕದ ರಾಯಭಾರಿ ಕಚೇರಿ ಸೇರಿದಂತೆ ಎಲ್ಲೆಡೆ ಅಮೆರಿಕವನ್ನು ಟಾರ್ಗೆಟ್ ಮಾಡೋಕ್ಕೆ ನುಗ್ಗೋದಕ್ಕೆ ರೆಡಿ ಆಗಿದೆ. ಸೊ ಇದು ಇನ್ನೂ ಎಸ್ಕಲೇಟ್ ಆಗ್ತಾ ಇದೆ, ಕಡಿಮೆ ಆಗ್ತಿಲ್ಲ. ಶಾಂತಿಗಾಗಿ ನಾವು ಈ ದಾಳಿ ಮಾಡಿದ್ವಿ ಅಂತ ಏನು Trump ಭಾಷಣ ಮಾಡಿದ್ರು, ಆದ್ರೆ ಆ ರೀತಿ ಇಲ್ಲ ಪರಿಸ್ಥಿತಿ, ಬದಲಾಗಿ ಬೇರೆಯ ಸ್ವರೂಪವನ್ನು ಪಡ್ಕೊಳ್ತಿದೆ. Iran ನ ಸಪೋರ್ಟ್ಗೆ ಯಾರ್ಯಾರು ಬರ್ತಾರೆ ಅನ್ನೋದು ಗೊತ್ತು ನಮಗೆ. ಚೀನಾ ಇರಲಿ, ರಷ್ಯಾ ಇರಲಿ, ಹಲವು ರಾಷ್ಟ್ರಗಳು America ಸೂಪರ್ ಪವರ್ ಆಗೋದನ್ನ, ಮತ್ತೊಮ್ಮೆ ಎದೆಯುಬ್ಬಿಸಿ ಬೀಗೋದನ್ನ ಬಯಸದಂತ ರಾಷ್ಟ್ರಗಳೆಲ್ಲ ಈಗ Iran ಗೆ ಸಪೋರ್ಟ್ ಮಾಡ್ತವೆ, ಡೌಟೇ ಇಲ್ಲ. ಸೊ ಭಯಂಕರವಾದಂತಹ ಒಂದು ಬೆಳವಣಿಗೆ ಆಗ್ತಿದೆ. ಅದು ಒಂದು ಹಾರ್ಮೋಸ್ ಈ ಜಲಸಂಧಿಯನ್ನ ಕ್ಲೋಸ್ ಮಾಡುವ ಅನೌನ್ಸ್ಮೆಂಟ್ ಬಂದಿದೆ. ಭಾರತಕ್ಕೂ ಇದು ಆಘಾತಕಾರಿ ಬೆಳವಣಿಗೆ. ಹಾಗಾಗಿ ಮನವೊಲಿಸುವ ಪ್ರಯತ್ನ ನರೇಂದ್ರ Modi ಅವರು ಕೂಡ ಮಾಡಿದ್ದಾರೆ. ಕಾದ್ ನೋಡ್ಬೇಕು ಅಮೆರಿಕದ ಮುಂದಿನ ಹೆಜ್ಜೆ ಏನು, Iran ನ ಸ್ಟೆಪ್ ಹೇಗಿರುತ್ತೆ ಅಂತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.